ಆಫ್ ಮಾಡು. ಎಂಟು ಗಂಟೆಗೆ ಹೋಗ್ಬೇಕು.
ಸರಿ ಮಾಡಿ ತಿನ್ನಿಸೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳು ಸ್ವಲ್ಪ ಸ್ಟ್ರಾಂಗಾಗಿ ಬೆಳೀತಾರೆ. ಬಟ್ ಒಂದೊಂದು ಮಕ್ಕಳು ಮೈ ಬಿಡ್ತಾರೆ, ದಪ್ಪ ಆಗ್ತಾರೆ. ಒಂದೊಂದು ಮಕ್ಕಳು ಏನಾಗುತ್ತೆ ಅಂದರೆ ಸಣ್ಣಕ್ಕೆ ಇರ್ತಾರೆ, ಆದ್ರೂ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ತುಂಬ ಬೇಗ ಓಡಾಡೋದು, ಅಂಬೆಗಾಲಲ್ಲೆಲ್ಲ ಹೋಗೋದು, ನಿಂದ್ರೋದು, ಬೇಗ ಮಾತಿಗೆ ಬರೋದು, ಈ ಥರ. ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ subscribe ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ subscribe ಮಾಡ್ಕೊಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ಇವತ್ತು ರಾಗಿ ಸರಿ ಮಾಡ್ತಾ ಇದ್ದೆ. ನೈನ್ ಮಂತ್ ಆದಮೇಲೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ ಅಂತಂದೇಳಿ ನಿಮಗೆ ಹಳೆ ವಿಡಿಯೋದಲ್ಲಿ ಹೇಳಿದ್ದೆ. ಅದೇ ರೀತೀಲಿ ತೋರ್ಸೋಣ ಅಂತಂದೇಳಿ ಮಾಡಿದ್ದೀನಿ. ಬಟ್ ಏನಂದರೆ ಜಾಸ್ತಿ ಯಾವುದು ನಾನು ಆ್ಯಡ್ ಮಾಡ್ತಾ ಇಲ್ಲ, ಅದಕ್ಕೆ ಕಾರಣವೂ ಇದೆ. ಇವರೇ ನನ್ನ ಮಕ್ಕಳು. ಇವಳು ನನ್ನ ಮಗಳು, ಸಣ್ಣ ಮಗಳು ಋಷಿಕಾ, ಹೊಸ್ದಾಗಿ ಬಂದಿರುವಂಥ ಅವರಿಗೆ ಪರಿಚಯ ಮಾಡಿ ಕೊಡ್ತಾ ಇದ್ದೀನಿ. ಹಳಬ್ರಿಗೆಲ್ಲ ಗೊತ್ತಿರುತ್ತೆ ಇವಳು ನನ್ನ ಚಿಕ್ಕ ಮಗಳು ಅಂತಂದೇಳಿ. ಜಾರ್ತಾ ಇದ್ದಾಳೆ ನೋಡಿ, ಕೆಳಗಡೆ ಬಿಟ್ಟರೆ ಎತ್ಕೊಳ್ಳಿ ಅಂತಂದೇಳಿ ಹೇಳಿದ್ಲ, ಸೊ ಹಂಗಾಗಿ ಎತ್ಕೊಂಡೆ. ಹ್ಞೂ ಅವಳು ಋತಿಕಾ ದೊಡ್ಡವಳು ಮಲಗಿದ್ದಾಳೆ, ಇವಳು ಎದ್ದಿದ್ದಾಳೆ, ಅದಕ್ಕೋಸ್ಕರ ಎತ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಾಂದರೆ ಕಿರಿಸ್ತಾಳೆ, ಮತ್ತು ವೀಡಿಯೋದಲ್ಲಿ ಸೌಂಡು ಸ್ವಲ್ಪ ಇದಾಗುತ್ತೆ, ಅದಕ್ಕೋಸ್ಕರ ಎತ್ಕೊಂಡು ಮಾಡ್ತಾ ಇದ್ದೀನಿ. ಇನ್ನು ಮಾತಾಡು, ಮಾತಾಡಕ್ಕೆ ಬರುತ್ತಾ? ಹಾಯ್ ಮಾಡು, ಹಾಯ್. ಯಾಕೆ ಅಂದರೆ ಇನ್ನು ತೋರಿಸ್ತೀನಿ ಯಾವ್ಯಾವ ಐಟಮ್ಸ್ ತಂದಿದ್ದೀನಿ, ಯಾವ ಥರ ಮೆಜರ್ಮೆಂಟ್ ಅನ್ನೋದನ್ನು ನಾನು ಆಗಲೇ ಹಳೆ ವಿಡಿಯೋದಲ್ಲಿ ಹೇಳಿದ್ದೀನಿ, ಅದನ್ನ ನೀವು ನೋಡ್ಬೋದು. ಒಂದು ನಿಮಿಷ ಇರ್ಕೊಂಡ. ಹ್ಞೂ ಹ್ಞೂ ಎತ್ಕೊಂಡು ನಿಂದ್ರಕ್ಕೆಲ್ಲ ಆಗಲ್ಲ, ಅವಳು ಸುಮ್ಮನೆ ಹಿಂಗೆ ಜಾರೋದು ಹಂಗೆಲ್ಲ ಮಾಡ್ತಾಳೆ, ಮತ್ತೆ ಬಿದ್ದುಬಿಟ್ರೆ ಕಷ್ಟ, ಅದಕ್ಕೋಸ್ಕರ. ಹಾಂ, ಅದೇ ನಾನು ಯಾವ್ಯಾವ ಐಟಮ್ಸನ್ನ ಜಾಸ್ತಿ ಏನು ಆ್ಯಡ್ ಮಾಡ್ತಾಯಿಲ್ಲ, ಒಂದು ಎರಡು ಮೂರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅವ್ರು ಸರಿ ತಿನ್ನೋದು ಸ್ವಲ್ಪ ಸ್ಟಾಪ್ ಮಾಡ್ತಾ ಇದ್ದಾರೆ. ಮೊದಲಿನ ಥರ ಸರಿ ತಿಂತಾ ಇರಲಿಲ್ಲ. Five month, six month, seven month, eight month, nine ಮಂತಲ್ಲೆಲ್ಲ ಸ್ವಲ್ಪ ಸರಿ ತಿಂತಾಯಿದ್ರು. ಯಾವಾಗ ನೈನ್ ಮಂತು ರನ್ನಿಂಗ್ ಇರಬೇಕಾದ್ರೇ ಈ ಇಡ್ಲಿ, ದೋಸೆ ಮತ್ತು ರೈಸ್ ಐಟಮು ಇದೆಲ್ಲ ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ನೆ ಅಲ್ವಾ. ಇರು ಕಂದ, ಒಂದು ಸ್ವಲ್ಪ ಡಿಸ್ಟರ್ಬ್ ಮಾಡಬಾರ್ದು ಕಂದ. ಇದು ತಿನ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಆವಾಗಲಿಂದ ಅವ್ರಿಗೆ ರುಚಿ ಗೊತ್ತಾಗಿ ಈ ಸರಿ ತಿನ್ನೋದೇ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ. ಆದರೂ ಬಲವಂತ ಮಾಡಿ ತಿನ್ನಿಸ್ತಾ ಇದ್ದೀನಿ, ತುಂಬ ಬಲವಂತ ಮಾಡಿ ತಿನ್ನಿಸ್ಬೇಕು, ಹಾಡೆಲ್ಲ ಆಡಬೇಕು. ಅಯ್ಯೋ ನನ್ನ ನನ್ನ ಕಡೆಯಿಂದ ಏನೇನು ಆಗಬೇಕು ಅಷ್ಟೆಲ್ಲ ಪ್ರಯತ್ನಪಟ್ಟು ತಿನ್ನಿಸ್ತಾ ಇದ್ದೀನಿ ಮಕ್ಕಳಿಗೆ. ಸರಿ ಬೆಳೀತಾ ಬೆಳೀತಾ ಸರಿ ಬೋರ್ ಬಂದ್ಬಿಟ್ಟಿರುತ್ತೆ ಮಕ್ಕಳಿಗೆ ತಿನ್ನೋಕ್ಕೆ. ಅದಕ್ಕೆ ಮಧ್ಯೆ ಮಧ್ಯೆ ಇವಾಗ ಬೆಳಗ್ಗೆ ಇಡ್ಲಿ ಕೊಟ್ಟರೆ ರಾತ್ರಿಗೆ ಇದು ಸರಿ ತಿನ್ನಿಸೋದು, ಇಲ್ಲಾಂದರೆ ರಾತ್ರಿಗೆ ದೋಸೆ ಆ ಥರ ತಿನ್ನಿಸಿದ್ರೆ ಸರಿ ಒಂದು ಟೈಮ್ ಕೊಡೋದು, ಈ ಥರ ಎಲ್ಲ ಮಾಡ್ತಾಯಿದ್ದೀನಿ. ಮತ್ತು ಮಧ್ಯಾಹ್ನ ಟೈಮು ಒಂದು ಸ್ವಲ್ಪ ರೈಸ್ ಕೊಡ್ತೀನಲ್ವ, ತಿನ್ನಿಸ್ತೀನಿ. ಒಂದು ಸ್ವಲ್ಪ ಅನ್ನ, ತುಪ್ಪ, ಏನು ಸಾರು ಮಾಡಿರ್ತೀನಿ, ತಿಳಿ ಸಾರು ಅನ್ನೋದು ಅದೆಲ್ಲ ಹಾಕಿ ಮಕ್ಳಿಗೆ ಇಬ್ರಿಗೂ ತಿನ್ನಿಸ್ತೀನಿ. ಋಷಿಕ ಪರವಾಗಿಲ್ಲ ತಿಂತಾಳೆ ಏನು ಕೊಟ್ರು. ನಮ್ಮ ಋತಿಕಾ ಇದ್ದಾಳಲ್ವ, ಅವಳೇ ಸ್ವಲ್ಪ ತಿನ್ನಲ್ಲ ಸರಿಯಾಗಿ, ಅವಳದೇ ಒಂದು ದೊಡ್ಡ ಪ್ರಾಬ್ಲಮ್. ಅದಕ್ಕೋಸ್ಕರ ಯಾವ ಜಾಸ್ತಿ ಐಟಮ್ ಸುಮ್ಮನೆ ಹಾಕ್ಬಿಟ್ಟು ವೇಸ್ಟ್ ಮಾಡೋದಕ್ಕಿಂತ ಮೊದಲು ಯಾವ್ದು ಯೂಸ್ ಮಾಡ್ತಾಯಿದ್ದೆ ಅದನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಎರಡು ಮೂರು ಐಟಮ್ನ ಸೇರಿಸಿದ್ದೀನಿ. ಮತ್ತು ಗೋಧಿ, ಮತ್ತು ಉಸ್ತಿ ಕಾಳು ಅಂತ ಕಡಲೆಕಾಳು ಅಂತ ಇರುತ್ತಲ್ಲ ಅದೊಂದು, ಒಂದು ಸ್ವಲ್ಪ ಹೆಸರುಬೇಳೆ ಮತ್ತು ಒಂದು ಸ್ವಲ್ಪ ಉದ್ದಿನಬೇಳೆ ಇದು ತೋ ಆ್ಯಡ್ ಮಾಡಿದ್ದೀನಿ. ಅವು ಎಷ್ಟೆಷ್ಟು ತಂದಿದ್ದೀನಿ ಅಂತಂದೇಳಿ ತೋರಿಸ್ತೀನಿ ನಿಮಗೆ, ಅದು ನೋಡ್ಬೋದು. ಋಷಿ ಇಂದ ನೋಡಿ ಮಗಳೇ, ಹೇಳ್ರಿ ನೀವಾದರೂ ಒಂದು ಸ್ವಲ್ಪ ನನ್ನ ಮಕ್ಕಳಿಗೆ ಸರಿ ತಿನ್ಕೊಳ್ಳಿ ಚೆನ್ನಾಗಿರಿ ಅಂತಂದೇಳಿ, ತಿನ್ನೋದೇ ಇಲ್ಲ ಅಂತಾರೆ. ಆಮೇಲೆ ರೈಸ್ ಐಟಮ್ಸು ಈ ಥರ ಇಡ್ಲಿ ದೋಸೆ ತಿನ್ನಿಸಿದಾಗ ಮಕ್ಕಳು ಮೋಷನ್ ಮಾಡೋಕ್ಕೆ ಪ್ರಾಬ್ಲಮ್ ಆಗ್ಬೋದು. ಸೊ ಹಂಗಾಗಿ ನೀವೇನೇ ತಿನ್ನಿಸಿದ್ರು ಸ್ವಲ್ಪ ತುಪ್ಪ ಹಾಕಿ ತಿನ್ನಿಸಿ, ಜಾಸ್ತಿ ಮತ್ತು ಅದನ್ನು ಹೆವಿ ಆಗಬಾರ್ದು. ಮತ್ತು ಆಮೇಲೆ ಇದು ತಿನ್ನಿಸಿದ ಮೇಲೆ ಸ್ವಲ್ಪ ಜೀರ್ಣ ಬೇಗ ಆಗಲಿ ಅಂತಂದೇಳಿ ನೀವು ಬೆಳಗ್ಗೆ ಟೈಮು ಇಲ್ಲಾಂದರೆ ಸಾಯಂಕಾಲ ಟೈಮ್ ಒನ್ ಟೈಮ್ ಆದರೂ ವುಡ್ ವಾಟ್ಸ್ ಹಾಕಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವಾಗೇನು ಅದರಿಂದ ಏನು ತೊಂದರೆ ಇಲ್ಲ ಹಾಕೋದ್ರಿಂದ. ನಾನಂತೂ ವುಡ್ ವಾಟ್ಸ್ ಹಾಕ್ತೀನಿ, ನೀವು ಹಾಕ್ತೀರಾ ಬಿಡ್ತೀರಾ ಗೊತ್ತಿಲ್ಲ. ಮತ್ತು ಆಮೇಲೆ ವುಡ್ ವಾಟ್ಸ್ ಹಾಕ್ಬಾರ್ದು ಹಂಗೆ ಹಿಂಗೆ ಅಂತ ದೊಡ್ಡದಾಗೆಲ್ಲ ಕಮೆಂಟ್ಗಳೆಲ್ಲ ಹಾಕಕ್ಕೆ ಹೋಗ್ಬೇಡಿ. ನನ್ನ ಮಕ್ಕಳು ನನ್ನ ಇಷ್ಟ, ನಾನು ಹಾಕ್ತೀನಿ, ನೀವು ಹಾಕಂಗಿದ್ರೆ ಹಾಕಿ, ಇಲ್ಲ ಅಂದರೆ ಇಲ್ಲ. ಓಕೆ. ಮತ್ತು ಜೀರ್ಣಕ್ರಿಯೆ ಹಾಗೆ ಸ್ವಲ್ಪ ಅನುಕೂಲ ಆಗುತ್ತಂತಂದೇಳಿ ನಾನು ಹಾಕ್ತಾಯಿದ್ದೀನಿ. ಕೆಲವೊಂದಿಷ್ಟು ಜನಗಳ್ದು ಕಮೆಂಟ್ಗಳು ನೋಡಿದರೆ ಬೇಜಾರಾಗ್ಬಿಡುತ್ತೆ. ಅದಕ್ಕೋಸ್ಕರ ನಾನು ಅವ್ರಿಗೆಲ್ಲ ಏನು ಇದು ಮಾಡ್ಕೊಂಡಿಲ್ಲ, ಅದಕ್ಕೆ ನನ್ನ ಪಾಡಿಗೆ ನಾನು ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಸೊ ಹಂಗಾಗಿ ಅವು ನಿಮಗೆ ಅವಾಗ ಮೊದಲು ಹೇಳಿದ್ದಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನೇನು ತರಿಸಿದ್ದೀನಿ ಅದನ್ನು ತೋರಿಸ್ಬಿಡ್ತೀನಿ, ಬನ್ನಿ ನೋಡೋಣ ಹೋಗಿ. ಓಕೆ, ನಿನ್ನೆನೇ ಅಜ್ಜಿ ಕೂಡ ಬರೋಕ್ಕೆ ಹೇಳಿದ್ದೆ. ಅಜ್ಜಿ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ, ರಾಗಿನ ಎಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಆ ಒಂದು ಐದು ಸೇರಿ ಅನ್ನೋಂಗೆ ರಾಗಿ ತರಿಸಿದ್ದೆ ನಾನು, ಅದನ್ನೇ ತೊಳಸಿ ಮತ್ತು ಆರಾಕಿ ಎರಡು ದಿನ ಚೆನ್ನಾಗಿ ಒಣಗಿಸಿ ಆರಿಸಿದ್ದೀನಿ. ತುಂಬ ಕಟುಮ್ ಬಾಯಲ್ಲೇ ಒಂದೆರಡು ಹಾಕ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಕಟುಮ್ ಕಟುಮ್ ಅಂತಂದೇಳಿ. ಮೆಜರ್ಮೆಂಟ್ ಎಲ್ಲದು ನಾನು ಆಲ್ರೆಡಿ ಹಳೆ ವೀಡಿಯೋದಲ್ಲಿ ಹೊಸ್ದಾಗಿ ನೋ ನೋಡ್ತೀರಲ್ವ, ಅವರಿಗೆ ಮೆಜರ್ಮೆಂಟ್ ನಾನು ಹಳೆ ವೀಡಿಯೋದಲ್ಲಿ ಹಾಕಿದ್ದೀನಿ. ಎಷ್ಟು ಸೇರಿಗೆ ಎಷ್ಟು ರಾಗಿ ತಗೋಬೇಕನ್ನೋದನ್ನು ಹೇಳಿದ್ದೀನಿ, ಅದನ್ನ ನೀವು ನೋಡ್ಬೋದು. ಓಕೆ, ಇವಾಗ ಬಟ್ ನಾನು ತೋರಿಸ್ತೀನಿ ಎಷ್ಟು ಐಟಮ್ಸ್ ತರಿಸಿದ್ದೀನಿ ಅಂತಂದೇಳಿ.
ಋತಿಕಾ ಎದ್ಲು. ನೋಡು, ನಾನು ನೋಡಿ ನಾನು ತೋರ್ಸಕ್ಕಂತ ಬಂದೆ, ಇವ್ರು ನೋಡಿ ನಾನು ಎಲ್ಲಿರ್ತೀನಿ ಅಲ್ಲಿಗೆ ಬರ್ತಾರೆ. ಅದಕ್ಕೆ ಊದಿನ ಕಡ್ಡಿದೇನೋ ಇತ್ತು ಕವರಿಂದು, ಅದು ಕೊಟ್ಟಿದ್ದೀನಿ ಆಟ ಆಡ್ಕೊಂಡಿರಲಿ ಅಂತಂದೇಳಿ. ಇವಾಗ ಐಟಮ್ಸ್ ತೋರಿಸ್ತೀನಿ ನೋಡಿ. ಇವಾಗ ನೋಡಿ, ಇದು ರಾಗಿ ಐದು ಸೇರಿದೆ, ಐದು ಕೆ ಜಿ ಅನ್ಬೋದು, ಇಲ್ಲ ಐದು ಸೇರಿ ಈ ಥರ ತೊಗೊಂಡಿದ್ದೀನಿ. ಇದಕ್ಕೆ ನಂದು ಹಳೆ ವೀಡಿಯೋದಲ್ಲಿ ಎಲ್ಲ ಹಾಕಿದ್ದೀನಿ ಏನೇನು ತೊಗೊಂಡಿದ್ದೀನಿ ಅಂತಂದೇಳಿ, ಮೆಜರ್ಮೆಂಟ್ ಎಲ್ಲ ಎಷ್ಟು ಅಂತ. ಇವಾಗ ಒಂದು ಸರಿ ಹೇಳ್ತೀನಿ ನೋಡಿ. ಐದು ಕೆ ಐದು ಸೇರು ಅಕ್ಕಿ ಹಾಕಿ ರಾಗಿಗೆ ಇವೊಂದು ಮೂರು ಹಿಂಗೆ ಕೈ ತುಂಬ ಹಿಂಗೆ ಹಿಡ್ದು ಹಾಕಬೇಕು. ಮು ಕ ಏನೇ ಅಂತಾರಲ್ವ ಇದಕ್ಕೆ, ಒಂದು ಹಿಡಿಕೆ, ಮೂರು ಹಿಡಿಕೆ ಇದು. ಸ್ವಲ್ಪಗ ಜೀರಿಗೆ, ಮತ್ತು ಇದು ಹೆಸರುಬೇಳೆ, ಉದ್ದಿನಬೇಳೆ, ಒಂದು ಸ್ವಲ್ಪ ಅಕ್ಕಿ, ಸೋನಾ ಮಸೂರಿ ಅಕ್ಕಿ. ಇದು ಊರಕ್ಕಿ ಅಂತ, ನೋ ಪಾಲಿಶ್ ಎಲ್ಲದಿರುತ್ತೆ, ಒಳ್ಳೇದು ಇದು ಯೂಸ್ ಮಾಡೋದ್ರಿಂದ ಅದು. ಮತ್ತು ಉಸ್ತಿಂದು ಕಡಲೆಬೇಳೆ ಅಂತಾರೆ ನೋಡಿ, ಕಡಲೆ, ಅದು ಒಂದು ಎರಡು ಇಡೀ ಈ ಥರ ಹಾಕಿದ್ರೆ ಆಯಿತು. ಮತ್ತು ಇಲ್ಲಿ ನೋಡಿ, ಇದು ಆರೆಂಜ್ ಬೇಳೆ ಅಂತ ಇದೆ ಅಲ್ವಾ, ಇದೂ ಅಷ್ಟು, ಇದು ಒಂದು ಎರಡು ಇಡೀ ಹಾಕಿದ್ರೆ ಆಯಿತು. ಇದೊಂದು ಹೆಸರು ಹೆಸ್ರು ಕಾಳು, ಈ ಒಂದು ಮೂರು ಇಡೀ ಹಾಕಿದ್ರೆ ಆಯಿತು. ಮತ್ತು ಆಮೇಲೆ ಬಾದಾಮಿ ಅಲ್ಲ ಬಾ ಗೋಡಂಬಿ, ಇದು ಸಾರಿ ಗೋಡಂಬಿ, ಬಾದಾಮಿ, ಕಡಲೆಬೇಳೆ ಒಂದು ಸ್ವಲ್ಪ ಹಾಕಿದರೆ ಇದೆಲ್ಲ ಹಾಕ್ಬಿಟ್ಟು ಹುರ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಹುರ್ಕೋಬೇಕು. ಮೆಜರ್ಮೆಂಟು ನಾನು ಮೊದಲೇ ಹೇಳಿದ್ದೀನಿ, ಆ ವಿಡಿಯೋದಲ್ಲಿ ನೋಡಿ ಗೊತ್ತಾಗುತ್ತೆ. ಇವಾಗ ನಾನು ಬೇಗ ಬೇಗ ವೀಡಿಯೋ ಮಾಡ್ತಾಯಿದ್ದೀನಿ, ಯಾಕಂದರೆ ಇಲ್ಲಿ ನೋಡಿ ಇಬ್ಬರು ಹೆಂಗೆ ಬರ್ತಾರೆ, ಎಲ್ಲ ಚೆಲ್ಬಿಡ್ತಾರೆ ಇವಾಗ. ಅದಕ್ಕೆ ಕಂದ ಅಯ್ಯೋ ಚೆಲ್ಲಬಾರ್ದು ಮಗಳೇ, ಅದಕ್ಕೆ ನನಗೆ ಸರಿಯಾಗಿ ಇದರಲ್ಲಿ ಹೇಳೋಕ್ಕಾಗಲ್ಲ. ಇಷ್ಟು ತೊಗೊಂಡಿದ್ದೀನಿ, ಜಾಸ್ತಿ ಏನು ಆ್ಯಡ್ ಮಾಡ್ತಾ ಇಲ್ಲ ನಾನು. ನಾನು ಇನ್ನೊಂದು ಎರಡು ಐಟಮ್ಮು ಮರ್ತಿದ್ದೆ. ಇದು ತೊಗರಿಬೇಳೆ ಮೂರು ಇಡಿ ಅಂತಂದೇಳಿ ಇಷ್ಟಿಷ್ಟು ತಗೊಂಡು ಮೂರು ಇಡಿಕೆ ಈ ಥರ ಹಾಕ್ತಾಯಿದ್ದೀನಿ. ಮತ್ತು ಕಾಳುಗ ಇಷ್ಟು ಹಾಕ್ತಾಯಿದ್ದೀನಿ, ಕರಿಮೆ ಇಷ್ಟೂ ಇಲ್ಲ, ಒಂದು ಸ್ವಲ್ಪ ತೊಗೊತೀನಿ ಇದರಲ್ಲಿ. ಜೀರಿಗೆನೂ ಅಷ್ಟು ಒಂದಿಷ್ಟು ತೊಗೊಂಡ್ರೆ ಸಾಕು. ಬೇಕಾದರೆ ನೀವು ಬಜೆಬೇರು, ಜಾಕಾಯ ಇದೆಲ್ಲ ಇದೆಲ್ಲ ಹಾಕ್ಬೋದು, ಒಳ್ಳೆಯದು. ಬಟ್ ನಾನೇನು ಹಾಕ್ತಾಯಿಲ್ಲ, ಯಾಕಂದರೆ ಮೂರು ತಿಂಗಳವರೆಗೂ ಮಕ್ಕಳಿಗೆ ಹಾಕಿದ್ದೀನಿ, ಹಾಲು ಹೊಟ್ಟೆಲಿ ಹಾಕಿದ್ದೀನಿ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಅದೇನು ಹಾಕ್ತಾಯಿಲ್ಲ. ಇವಾಗ ಇಷ್ಟು ಐಟಮ್ನ ತೊಗೊಂಡಿದ್ದೀನಿ. ಇವಾಗ ಇದಿಷ್ಟೆಲ್ಲ ಹುರ್ಕೊತೀನಿ, ರಾಗಿ ಹುರ್ಕೊತಾ ಇಲ್ಲ. ಮೊನ್ನೆ ಯಾರೋ ಕೇಳಿದ್ರಿ ರಾಗಿ ಒಣಗಿಸ್ಬೇಕಾ ಇಲ್ಲ ಹಸಿದು ಹಾಕ್ಬೇಕಂತ ಹೇಳಿದ್ರಿ. ತೊಳೆದ್ಬಿಟ್ಟು ಚೆನ್ನಾಗಿ ಒಣಗಿಸ್ಬೇಕು ರಾಗಿ ಬಂದು. ಇದೆಲ್ಲ ಆದಮೇಲೆ ಹುರ್ದಿದ್ದು ಇದಿಷ್ಟು ಹುರಿದಾದ್ಮೇಲೆ ಒಂದು ಸ್ವಲ್ಪ ಆರೋಕ್ಕೆ ಬಿಡಬೇಕು. ಆರಿದ ಮೇಲೇ ಮಿಲ್ಲಿಗೆ ಹೋಗಿ ಹಾಕ್ಸ್ಕೊಂಡು ಬರಬೇಕಾಗುತ್ತೆ.
ನಾನಾದರೆ ಮಿಕ್ಸಿಗೆಲ್ಲ ಹಾಕಕ್ಕೆ ಹೋಗಲ್ಲ, ಯಾಕಂದರೆ ಜಾಸ್ತಿ ಅಲ್ವಾ ಇರೋದು, ಎರಡು ಮಕ್ಕಳಿಗೆ ನಾನು ಮಾಡ್ತಾ ಇರೋದು. ಅದಕ್ಕಾಗಿ ಮಿಕ್ಸಿಗೆಲ್ಲ ಹಾಕ್ತಾಯಿಲ್ಲ, ಮಿಲ್ಲಿಗೆ ಹೋಗ್ಬಿಟ್ಟು ಹಾಕ್ಸ್ಕೊಂಡು ಬರ್ತಾ ಇದ್ದೀನಿ. ಕಂದ ನೋಡಿ ಇಬ್ಬರು ಬಿಡ್ತಾ ಇಲ್ಲ ವೀಡಿಯೋ ಮಾಡೋದಕ್ಕೆ, ಅದಕ್ಕೆ ಫಾಸ್ಟ್ ಫಾಸ್ಟಾಗಿ ಹೇಳ್ತಾ ಇದ್ದೀನಿ, ಯಾರು ಬೇಜಾರು ಆಗಕ್ಕೆ ಹೋಗಬೇಡಿ, ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ತೀನಿ. ಇಲ್ಲ ನೋಡ ಕಂದ, ಇಲ್ಲ ಬಾ, ಎದ್ದು ಎದ್ದು. ಹ್ಞೂ ಸುಮ್ಮಂಗಿರೋವು ಮಗ. ಅವಳು ನೋಡಿ ಏನೋ ಮಾಡ್ತಾ ಇದ್ದಾಳೆ. ಹಾಂ ಚೆಲ್ಲೋಗುತ್ತೆ ಕಂದ. ಇವಾಗ ಇಷ್ಟೆಲ್ಲ ಹುರ್ಕೊತೀನಿ, ತೋರಿಸ್ತೀನಿ ಹುರಿಯೋದು ಹೇಗೆ ಅಂತ.
ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು, ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ಎಲ್ಲ ಕಾಳುಗಳನ್ನ ಹಾಕಿ ಹುರಿತಾ ಇದ್ದೀನಿ. ಸ್ಲಿಮ್ಮಲ್ಲಿ ಇಟ್ಕೊಂಡು ಹುರಿಬೇಕಾಗತ್ತೆ. ಮತ್ತು ಇದು ಬಿಟ್ಬಿಟ್ಟು ಎಲ್ಲೂ ಹೋಗಬೇಡಿ, ಇಲ್ಲಾಂದರೆ ಕರ್ಗಾಗ್ಬಿಟ್ರೆ ಅದೇನಾಗುತ್ತೆ ಅಂದರೆ ಕಹಿ ಬಂದುಬಿಡುತ್ತೆ. ಅದಕ್ಕೆ ಸ್ವಲ್ಪ ಬ್ರೌನ್ ಕಲರು ಬಂದರೆ ಸಾಕು. ನಾನು ಇಲ್ಲಿ ಒಂದು ಸ್ವಲ್ಪ ಅಕ್ಕಿ ಮತ್ತು ಹೆಸ್ರು ಕಾಳು ಅದೆಲ್ಲ ತೊಗೊಂಡು ಹುರಿತಾ ಇರೋದು. ಎಲ್ಲದು ಒಂದೇ ಸರಿ ಹಾಕಿದರೆ ಚ ಒಂದು ಉರಿಯುತ್ತೆ, ಒಂದು ಉರಿಯಲ್ಲ. ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಹುರ್ಕೊತಾ ಇದ್ದೀನಿ. ಫಸ್ಟು ಬಾದಾಮಿ ಮತ್ತು ಗೋಡಂಬಿನ ಹುರಿದು ಆಗಲೇ ಹಾಕಿದ್ದೀನಿ ನೋಡಿ, ರಾಗಿಲಿ ಹಾಕಿದ್ದೀನಿ. ರಾಗಿ ಉರಿಯಲ್ಲ, ರಾಗಿ ಬರೀ ತೊಳೆದು ಒಣಗಿಸಿ ಇಟ್ಕೊಂಡಿರೋದು. ಇವಾಗ ಅವು ಕಾಳುಗಳಾಯಿತು. ಮತ್ತು ಇವಾಗ ಶೇಂಗಾ ಬೀಜ, ಕಡಲೆಬೇಳೆ ಮತ್ತು ಇದು ಜೀರಿಗೆ ಮತ್ತು ಕರಿಮೆಣಸು ತೊಗೊಂಡಿದ್ದೀನಿ. ಕರಿಮೆಣಸು ಜೀರಿಗೆ ಹಾಕೋದ್ರಿಂದ ಮಕ್ಕಳಿಗೆ ಕೆಮ್ಮು ಆಗಲ್ಲ, ಯಾಕಂದರೆ ನಾವು ಬಾದಾಮಿ ಗೋಡಂಬಿ ಯೂಸ್ ಮಾಡ್ತೀವಲ್ವ, ಅದರಿಂದ ಕೆಮ್ಮು ಬರೋ ಚಾನ್ಸ್ ಇರುತ್ತೆ. ಅದಕ್ಕೆ ಕರಿಮೆಣಸು ಯೂಸ್ ಮಾಡೋದ್ರಿಂದ ಕೆಮ್ಮು ಬರಲ್ಲ ಮಕ್ಕಳಿಗೆ. ನೀವು ಬೇಕಾದರೆ ಒಂದು ಸ್ವಲ್ಪ ಬಜೆಬೇರು, ಜಾಂಕಾಯ ಇದೆಲ್ಲ ಹಾಕಿ ಹುರ್ಕೊಳ್ಳೋಂಗಿದ್ರೆ ಹುರ್ಕೊಳ್ಳಿ, ಯಾಕಂದರೆ ಮಕ್ಕಳಿಗೆ ಬೇಗ ಮಾತು ಬರುತ್ತೆ ಮತ್ತು ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದು. ಅದಕ್ಕೆ ಇವಾಗೆಲ್ಲ ಎಲ್ಲದು ಹುರಿದಿದ್ದು ಆಯಿತು. ಎಲ್ಲದು ಮಿಕ್ಸ್ ಮಾಡಬೇಕು ಒಂದು ಸಲ, ಕೆಳಗಡೆಯಿಂದ ಮೇಲೆಲ್ಲ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಆರಕ್ಕೆ ಬಿಡಬೇಕು. ಆರಿದ ಮೇಲೆ ಹೋಗಿ ಹಾಕ್ಸ್ಕೊಂಡು ಬಂದರೆ ಆಯಿತು.
ನೋಡಿ ಇವಾಗಲೇ ಮಿಲ್ಲಿಗೆ ಹೋಗಿ ಬಂದಿದ್ದಾರೆ, ಈ ಥರ ಹಾಕ್ಸ್ಕೊಂಡು ಬಂದಿದ್ದಾರೆ. ಸಣ್ಣಗಿದೆ, ಬಟ್ ಆದ್ರೂ ಒಂದು ಕಾಟನ್ ಬಟ್ಟೆಯಲ್ಲಿ ಸೋಸ್ಕೋಬೇಕಾಗುತ್ತೆ. ಸೋಸ್ಕೊಂಡಾದ್ಮೇಲೆ ಇದೆಲ್ಲ ಆರಬೇಕು ಒಂದು ಸ್ವಲ್ಪ, ಬಿಸಿ ಬಿಸಿ ಇರುತ್ತಲ್ವ ಹಂಗಾಗಿ, ಇಲ್ಲಾಂದರೆ ಮುಗ್ನಾತ ಬಂದುಬಿಡುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ಮುಚ್ಚಿ, ಅದೇ ಕಾಟನ್ ಬಟ್ಟೆಯಲ್ಲಿ ಸೋಸಿ ಮುಚ್ಚಿ ಇಡಿ. ಯಾವಾಗ ಬೇಕೋ ಆವಾಗ ಓಪನ್ ಮಾಡಿ ಯೂಸ್ ಮಾಡಿಕೊಂಡ್ರೆ ಆಯಿತು. ಓಕೆ ಕಂದ,
ಸರಿ ಮಾಡಿ ನಿಮಗೆಲ್ಲ ಸರಿ ಮಾಡೋದು ಹೇಗೆ ಏನು ಅಂತ ಎಲ್ಲ ಹೇಳ್ಕೊಟ್ಟಿದ್ದೀನಿ, ಅದೇ ಥರ ಮಾಡಿದರೆ ಆಯಿತು.
ನಿಮಗೆ ನನ್ನ ಹಳೆ ವೀಡಿಯೋದಲ್ಲಿ ಸರಿ ಮಾಡೋದು ಹೇಗೆ ಅಂತಂದೇಳಿ ಹಾಕಿದ್ದೀನಿ, ಅದರಲ್ಲಿ ನೋಡಿ. ಇದರಲ್ಲಿ ಪೂರ್ತಿಯಾಗಿ ಎಶ್ ಏನು ಎತ್ತ ಅಂತೆಲ್ಲ ಹೇಳಲ್ಲ, ಯಾಕಂದರೆ ಅಷ್ಟು ಟೈಮು ಇಲ್ಲ ನನಗೆ. ಹಾಗಾಗಿ ಇದಕ್ಕಂತಲೇ ಸಪ್ರೇಟಾಗಿ ಮಾಡೋ ರೀತಿ ಹೇಗೆ ಅನ್ನೋದನ್ನು ನಾನು ಹಾಕಿದ್ದೀನಿ. ಬೇಕಾದರೆ ನೀವು ಕೇಳೋಂಗಿದ್ರೆ ನಾನು ಹೇಳ್ತೀನಿ. ಬೇಕಾದರೂ ಒಂದು ವರ್ಷದವರೆಗೂ ಮಕ್ಕಳಿಗೆ ಉಪ್ಪು ಯೂಸ್ ಮಾಡಬಾರ್ದು. ಸೊ ಹಂಗಾಗಿ ನಾನು ಒಂಚೂರು ಹಾಕಿದ್ದೀನಿ, ಜಾಸ್ತಿ ಹಾಕ್ಬಾರ್ದು ಮಕ್ಕಳಿಗೆ. ಯಾಕಂದರೆ ಕಿಡ್ನಿಲಿ ಏನೋ ತೂತು ಅದು ಇದು ಅಂತ ಹೇಳ್ತಾರೆ. ಅದಕ್ಕೆ ನಾನು ಉಪ್ಪು ಕಡಿಮೆ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಮಕ್ಕಳಿಗೆ ಸರಿ ಮಾಡಿ ತಿನ್ನಿಸೋದ್ರಿಂದ ಏನಾಗುತ್ತೆ ಅಂದರೆ ಮಕ್ಕಳು ಸ್ವಲ್ಪ ಸ್ಟ್ರಾಂಗಾಗಿ ಬೆಳೀತಾರೆ. ಬಟ್ ಒಂದೊಂದು ಮಕ್ಕಳು ಮೈ ಬಿಡ್ತಾರೆ, ದಪ್ಪ ಆಗ್ತಾರೆ. ಒಂದೊಂದು ಮಕ್ಕಳು ಏನಾಗುತ್ತೆ ಅಂದರೆ ಸಣ್ಣಕ್ಕೆ ಇರ್ತಾರೆ, ಆದ್ರೂ ಶಕ್ತಿ ತುಂಬ ಚೆನ್ನಾಗಿರುತ್ತೆ. ತುಂಬ ಮೆದುಳೆಲ್ಲ ತುಂಬ ತುಂಬ ಚುರುಕಾಗಿರುತ್ತೆ ಮೆದುಳು. ಸೊ ಹಂಗಾಗಿ ಮತ್ತು ತುಂಬ ಸ್ಟ್ರಾಂಗಾಗಿರ್ತಾರೆ. ಬೇಗ ಓಡಾಡೋದು, ಅಂಬೆಗಾಲಲ್ಲೆಲ್ಲ ಹೋಗೋದು, ನಿಂದ್ರೋದು, ಬೇಗ ಮಾತಿಗೆ ಬರೋದು, ಈ ಥರ ಎಲ್ಲ ಬೇಗ ಬೇಗ ಕಲ್ತ್ಕೊತಾರೆ ಈ ಥರ ಸರಿ ತಿನ್ನಿಸೋದ್ರಿಂದ. ಬರೀ ಅನ್ನದಲ್ಲಿ ಅದರಲ್ಲಿ ಪೌಷ್ಟಿಕಾಂಶ ಅಷ್ಟೊಂದು ಕಡ್ಮೆ ಕಡಿಮೆ ಇರುತ್ತೆ. ಹಾಗಾಗಿ ಸರಿ ಇಲ್ಲಾದರೆ ಎಲ್ಲ ತರಹದ ಕಾಳುಗಳನ್ನು ಹಾಕಿ ಮಾಡಿರ್ತೀವಿ ಅಲ್ವಾ, ಸೊ ಹಂಗಾಗಿ ತುಂಬ ಚುರುಕಾಗಿರ್ತಾರೆ ಮಕ್ಕಳು ಸರಿ ತಿನ್ನಿಸೋದ್ರಿಂದ. ಹಾಗಾಗಿ ಒಂದೆರಡು ವರ್ಷದವರೆಗೂ ತಿನ್ನಿಸಿ ನಿಮ್ಮ ಮಕ್ಕಳಿಗೆ. ಬೇಜಾರಾಗಬೇಡಿ, ಯಾವ ಥರ ಸರಿ ಮಾಡೋದು ಅದೆಲ್ಲ ನೋಡ್ಕೊಂಡ್ರಿ. ಬೇಗ ಬೇಗ ಮುಗಿಸಿದ್ದೀನಿ ಮತ್ತು ಬೇಗ ಬೇಗ ಮಾತಾಡಿದೆ, ಯಾಕಂದರೆ ಇಬ್ಬರು ಮಕ್ಕಳು ತುಂಬ ಕಾಟ ಕೊಡ್ತಾಯಿದ್ರು, ಅದಕ್ಕೋಸ್ಕರನೇ. ಏನು ಅಂದ್ಕೊಬೇಡಿ ಪ್ಲೀಸ್.
Thanks for watching, ಧನ್ಯವಾದಗಳು. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.